ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಜ್ಞಾನಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇ. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನೈವೇದ್ಯಗ ವಿಷಂ ರಾಮೇ ವೀಕ್ಷತದ್ಭುಕ್ತಿಭಾಗ್ಗುರುಃ ಯೋ ದರ್ಶಯದ್ರವಿಂ ರಾತ್ರೌ ಸತ್ಯಬೋಧೋಸ್ತು ಮೇ ಮುದೆ. ಸತ್ಯಕಾಮತೀರ್ಥ ಶ್ರೀಪಾದಂಗಳವರಿಂದ ಪ್ರತಿಷ್ಠಾಪಿತವಾದ ಸತ್ಯಬೋಧತೀರ್ಥ ಶ್ರೀಪಾದಂಗಳವರ ದಿವ್ಯ ಸನ್ನಿಧಾನದಲ್ಲಿ ಯಥಾಶಕ್ತಿ ಯಥಾಮತಿ ವಿರಾಟ ಪರ್ವದ ಕೆಲವು ವಿಷಯಗಳನ್ನು ತಿಳಿಯುವ ಪುಟ್ಟ ಪ್ರಯತ್ನವನ್ನು ಮಾಡೋಣ.
ವಿರಾಟ ಪರ್ವದಲ್ಲಿ ಅಜ್ಞಾತವಾಸದೊಳಗೆ ಇರುವ ಪಾಂಡವರು ಹೇಗೆ ಸಮಯವನ್ನು ಕಳೆದರು ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಡ್ತಾರೆ. ಸಾಮಾನ್ಯವಾಗಿ ಅಣ್ಣ ತಮ್ಮಂದಿರು ಇರುವಾಗ ಅಣ್ಣ ತಮ್ಮಂದಿರಲ್ಲಿ ಯಾರಿಗಾದರೂ ಒಬ್ಬರಿಗೆ ಸ್ವಲ್ಪ ಕಷ್ಟ ಬಂತು, ಆಪತ್ತು ಬಂತು, ಅಥವಾ ಅವರದ್ದೇ ತಪ್ಪಾಗಿತ್ತು ಅಂತಾಗಿದ್ದರೆ ಆಗ ಉಳಿದ ಅಣ್ಣ ತಮ್ಮಂದಿರು ಅವರನ್ನು ಸ್ವಲ್ಪ ದೂರಿಡ್ತಾರೆ, ಅವಾಯ್ಡ್ ಮಾಡ್ತಾರೆ, ಆದಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡುವುದಕ್ಕಾಗಿ ಪ್ರಯತ್ನವನ್ನು ಮಾಡ್ತಾರೆ. ಇವತ್ತು ನಾವು ಕಾಣ್ತೇವೆ, ವಿಶೇಷವಾಗಿ ತಪ್ಪು ಇದ್ದಾಗ. ಈಗ ಎಂಥ ಪರಿಸ್ಥಿತಿ ಅಂತಂದರೆ, ಧರ್ಮರಾಜನ ತಪ್ಪು, ಆ ಧರ್ಮರಾಜನ ತಪ್ಪಿನ ಪ್ರತಿಜ್ಞೆ, ಆ ಪ್ರತಿಜ್ಞೆಯಿಂದ ಆಡಿದ ಜೂಜಾಟ, ಆ ಜೂಜಾಟದಲ್ಲಿ ಆದ ಅನರ್ಥ, ವನವಾಸ, ಈಗ ಅಜ್ಞಾತವಾಸ, ಇದು ಎಲ್ಲದಕ್ಕೂ ಕೂಡ ನೇರ ಕಾರಣ ಧರ್ಮರಾಜ ಹಾಗೂ ಧರ್ಮರಾಜನು ಮಾಡಿದ ತಪ್ಪು ಪ್ರತಿಜ್ಞೆ. ಜೂಜಾಟಕ್ಕೆ ಕರೆದರೆ ನಾನು ಬರುವುದಿಲ್ಲ ಅಂತ ಹೇಳುವುದಿಲ್ಲ ಎನ್ನುವ ಪ್ರತಿಜ್ಞೆ. ಹೀಗಿದ್ದಾಗ ಪಾಂಡವರ ನಡವಳಿಕೆ ಹೇಗಿರಬಹುದು? ಇವತ್ತಿನ ಪ್ರಸಂಗದೊಳಗೆ ನಾವು ವಿಚಾರವನ್ನು ಮಾಡಿದಾಗ ಧರ್ಮರಾಜನನ್ನು ಭೀಮ, ಅರ್ಜುನ, ನಕುಲ ಸಹದೇವರು ಎಷ್ಟು ನಿಂದೆ ಮಾಡಿರಬಹುದು, ಭೀಮಾರ್ಜುನ ನಕುಲ ಸಹದೇವರು ಧರ್ಮರಾಜನನ್ನು ಎಷ್ಟು ದೂರಟ್ಟಿರಬಹುದು, ಭೀಮಾರ್ಜುನ ನಕುಲ ಸಹದೇವರು ಎಷ್ಟು ಅವಾಯ್ಡ್ ಮಾಡಿರಬಹುದು, ಡಿಸ್ಟೆನ್ಸ್ ಮೇಂಟೈನ್ ಮಾಡಿರಬಹುದು ಅಂತ ನಾವು ವಿಚಾರವನ್ನು ಮಾಡಿದಾಗ ಇದರ ಮಟ್ಟವೇನಿದೆ ಬಹಳ ಘೋರವಾದ ಮಟ್ಟದವರೆಗೆ ಹೋಗುತ್ತೆ. ಯಾಕೆ ಇವತ್ತಿನ ನಮ್ಮ ಜೀವನದೊಳಗೆ ಈ ತರಹದ ತಪ್ಪು ಮಾಡಿದವರನ್ನು ಬಹಳ ಬೈಯುವುದಾಗಲಿ, ಅವರನ್ನು ದೂರಟ್ಟುವುದಾಗಲಿ, ಅವನಿಗೆ ಯಾವ ಸಪೋರ್ಟ್ ಮಾಡದೇ ಇರುವುದಾಗಲಿ, ಮಾತು ಆಡದೇ ಇರುವುದಾಗಲಿ, ಮನೆಗೆ ಕರೆಯದೇ ಇರುವುದಾಗಲಿ, ಇದು ಎಲ್ಲವೂ ಕೂಡ ಇವತ್ತು ನಡೀತಾ ಇದೆ. ಅಂದಮೇಲೆ ಇದರೊಳಗೆ ಎಕ್ಸ್ಪರ್ಟ್ ಆಗಿರ್ತಕ್ಕಂತಹ ಈ ತರಹದ ನೆಗೆಟಿವ್ ಥಾಟ್ಸ್ಗಳಲ್ಲಿ, ನೆಗೆಟಿವ್ ವಿಚಾರಗಳಲ್ಲಿ, ನೆಗೆಟಿವ್ ಆಟಿಟ್ಯೂಡ್ಗಳಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂತಹ ನಾವು ಪಾಂಡವರ ಅವಸ್ಥೆಯನ್ನು ವಿಚಾರವನ್ನು ಮಾಡಿದಾಗ ಪಾಂಡವರು ಎಷ್ಟು ಡಿಸ್ಟರ್ಬ್ ಆಗಿರಬಹುದು, ಪಾಂಡವರು ಧರ್ಮರಾಜನನ್ನು ಎಷ್ಟು ಅವಾಯ್ಡ್ ಮಾಡಿರಬಹುದು, ಧರ್ಮರಾಜನನ್ನು ಏಕಾಂಗಿಯಾಗಿ ಬಿಟ್ರ, ವಿರಾಟ ಪರ್ವದ ಈ ಭಾಗವನ್ನು ನೋಡಿದಾಗ ನಮಗೆ ಬಹಳ ಸೊಗಸಾಗಿ ಗೊತ್ತಾಗುತ್ತೆ. ಏವಂತೆ ನೆವಸಂಸ್ತತ್ರ ಪ್ರಚ್ಛನ್ನಾಹ ಕುರುನಂದನಾಹ ಆರಾಧಯಂತಹ ರಾಜಾನಂ ಯದ ಕುರ್ವತ ತಚ್ಛೃಣು. ಜನಮೇಜಯ, ವಿರಾಟರಾಜನ ಸೇವೆಯನ್ನು ಮಾಡ್ತಾ ವಿರಾಟರಾಜನನ್ನು ಸಂತೋಷಪಡಿಸ್ತಾ ಪಾಂಡವ ಹೇಗಿದ್ರು ಎನ್ನುವುದನ್ನು ಹೇಳ್ತೇನೆ ಕೇಳು. ಧರ್ಮರಾಜ ಸಭಾಸ್ಥಾರ ಕಂಕ ಎಂಬ ಹೆಸರಿನಿಂದ ಇದ್ದ. ವಿರಾಟರಾಜನಿಗೂ ಹಾಗೂ ವಿರಾಟರಾಜನ ಮಗನಾದ ಉತ್ತರ ಕುಮಾರನಿಗೂ ಹೇಗೆ ಜೂಜಾಡಬೇಕು ಎನ್ನುವುದನ್ನು ತಿಳಿಸಿಕೊಟ್ಟ, ರಾಜಧರ್ಮವನ್ನು ಬೋಧಿಸಿದ, ಅನೇಕ ಸದ್ಗುಣಗಳನ್ನು ತಿಳಿಸಿಕೊಟ್ಟ, ರಾಜನೀತಿ ಹೇಗಿರಬೇಕು ಎನ್ನುವುದನ್ನು ತಿಳಿಸಿಕೊಟ್ಟ. ಈ ರೀತಿಯಾಗಿ ತನ್ನಲ್ಲಿ ಇರುವ ಎಲ್ಲ ಅನುಭವಗಳನ್ನು ಧರ್ಮರಾಜ ವಿರಾಟರಾಜನಿಗೆ ಸಂಪೂರ್ಣ ಮಟ್ಟದೊಳಗೆ ಧಾರೆ ಎರೆಯುತ್ತಾ ವಿರಾಟರಾಜನನ್ನು ಸಂತೋಷದಲ್ಲಿ ಇಟ್ಟಿದ್ದ. ವಿರಾಟರಾಜ ಆನಂದ ಭರಿತನಾಗಿದ್ದ. ಇಂತಹ ಆಪ್ತ ಸಲಹೆಗಾರ ಇದ್ದರೆ ಇರಬೇಕು. ಅಷ್ಟು ವಿಶ್ವಾಸ ಮಾಡುವಷ್ಟು ಧರ್ಮರಾಜ ನಾನಾ ತರಹದ ವಿಷಯಗಳನ್ನು ಹೇಳಿ ಗುಪ್ತವಾದ ವಿರಾಟರಾಜನಿಗೆ ತಿಳಿಯದ ನೂರಾರು ವಿಷಯಗಳನ್ನು ಹೇಳಿಟ್ಟಿದ್ದ. ಅಜ್ಞಾತಂಚ ವಿರಾಟಸ್ಯ ವಿಜಿತ್ಯ ವಸುಧರ್ಮರಾಟ್, ವಿಜ್ಞಾತವಾದ ಎಲ್ಲ ತತ್ವಗಳನ್ನು ಅವನಿಗೆ ತಿಳಿಸಿಕೊಟ್ಟಿದ್ದ. ಹಾಗಾಗಿ ವಿರಾಟರಾಜ ಕಾಲ ಕಾಲಕ್ಕೆ ಸಂತೋಷದಿಂದ ಸಂತೋಷಪಟ್ಟು ಉಪಕೃತನಾದದ್ದಕ್ಕಾಗಿ ನಾನಾ ತರಹದ ಬಂಗಾರ, ಬೆಳ್ಳಿ, ಮುತ್ತು, ರತ್ನ, ವೈಡೂರ್ಯ, ಧನ, ಕನಕ ಎಲ್ಲವನ್ನು ರಾಜ ತಾನು ಧಾರೆ ಎರಿತಿದ್ದ. ಯಾರಿಗೆ? ಧರ್ಮರಾಜನಿಗೆ, ಅರ್ಥಾತ್ ಕಂಕನಿಗೆ. ಆಗ ಧರ್ಮರಾಜ ಏನ್ ಮಾಡ್ತಿದ್ದ ಅಂದ್ರೆ, ನಾನು ಗಳಿಸೀನಿ, ನನ್ನ ಬುದ್ಧಿವಂತಿಕೆಯಿಂದ ನಾನು ಗಳಿಸಿದ್ದೇನೆ. ಹಾಗಾದರೆ ಈ ಧರ್ಮರಾಜ ಗಳಿಸಿದ ಹಣವೆಲ್ಲ ಯಾರ ಸ್ವತ್ತು? ಧರ್ಮರಾಜನ ಸ್ವತ್ತು. ಹಾಗಾದರೆ ಯಾರು ಉಪಭೋಗ ಮಾಡಬೇಕು? ಧರ್ಮರಾಜ ಉಪಭೋಗ ಮಾಡಬೇಕು. ಹೀಗೆ ನಮ್ಮ ವ್ಯವಹಾರಗಳು ಇರುವಾಗಲೂ ಕೂಡ ಧರ್ಮರಾಜ ಏನು ಮಾಡಿದ ಅಂದ್ರೆ, ಭ್ರಾತೃಭ್ಯ ಪುರುಷ ವ್ಯಾಘ್ರೋ ಯಥೇಷ್ಟಂ ಸಂಪ್ರಯಚ್ಛಸಿ. ಪಾಪ ಭೀಮ ಅಡಿಗೆ ಮಾಡ್ತಾ ಇದ್ದಾನೆ, ಅರ್ಜುನ ಬೃಹನ್ನಳೆಯಾಗಿದ್ದಾನೆ, ನಕುಲ ಸಹದೇವರು ಕುದುರೆ ದನ ಕಾಯ್ತಾ ಇದ್ದಾರೆ, ಅವ್ರು ಎಲ್ಲಿಂದ ಹಣ ಬರಬೇಕು ಅಂತ ವಿಚಾರವನ್ನು ಮಾಡಿದ ಧರ್ಮರಾಜ ವಿರಾಟರಾಜನಿಂದ ಪ್ರತಿನಿತ್ಯ ಪ್ರತಿನಿತ್ಯ ಧನವನ್ನು ಸಂಪಾದನೆ ಮಾಡುವ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದ ಎಲ್ಲ ಹಣವನ್ನು ನಾಲ್ಕು ಜನರಿಗೆ ವಿಭಾಗ ಮಾಡಿಕೊಡ್ತಾ ಇದ್ದಂತೆ. ಇದು ಧರ್ಮರಾಜನ ಒಂದೇನಂತಾರೆ, ಐಕ್ಯಮತ್ಯದ ಕುಟುಂಬವನ್ನು ಗಟ್ಟಿಯಾಗಿ ಉಳಿಸಿಕೊಳ್ಳುವ ದೊಡ್ಡ ಹೊಣೆಗಾರಿಕೆ, ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ತಾನೆ ಧರ್ಮರಾಜ.
ಯಾವಾಗ ಹಿರಿಯನಾದವನು ಕುಟುಂಬದ ಜವಾಬ್ದಾರಿಯನ್ನು ಹೊರುವುದರೊಳಗೆ ತಾನು ವಿಫಲನಾಗ್ತಾನೆ, ಆಗ ಕಿರಿಯರೆಲ್ಲರೂ ಡಿಸ್ಟರ್ಬ್ ಆಗ್ತಾರೆ. ಧರ್ಮರಾಜ ಹೇಳಿದ, ಆ ತರಹದ ದುರವಸ್ಥೆ ಬರುವುದೇ ಬೇಡ, ನಾವು 5 ಅಂದ್ರೆ 5, 1 ಅಂದ್ರೆ 1 ಆಗಿರಬೇಕು. ಅದಕ್ಕಾಗಿ ಮಾಡಬೇಕಾದ ಏನೆಲ್ಲ ವಿಚಾರಗಳಿದೆ, ಏನೆಲ್ಲ ಕಾರ್ಯಗಳಿವೆ, ಎಲ್ಲವನ್ನೂ ನಾನು ಮಾಡ್ತೇನೆ ಅಂತ ಹೇಳಿ ತನ್ನ ಸಂಪಾದನೆಯೊಳಗೆ ಎಲ್ಲವನ್ನೂ ಎಲ್ಲರಿಗೂ ವಿಭಾಗವನ್ನು ಮಾಡ್ತಿದ್ದ. ಹೀಗೆ ಧರ್ಮರಾಜ ಅನೇಕ ದಿನಗಳನ್ನು ಕಳೆದು ಹಾಕ್ತಾನೆ. 4-5 ತಿಂಗಳವರೆಗೆ ನಡೀತಾ ಇರುತ್ತೆ. ಭೀಮಸೇನ ದೇವರು, ಭೀಮಸೇನೋಪಿ ಮಾಂಸಾನಿ ಭಕ್ಷಾಣಿ ವಿವಿಧಾನಿ ಚ ಅತಿಸೃಷ್ಟಾನಿ ಮಾತ್ಸೇನ ವಿಕ್ರೀಣನ್ನಿವ ಭ್ರಾತೃಷು. ಭೀಮಸೇನ ದೇವರು ಅದ್ಭುತವಾದ ಹುಳಿ ಸಾರು ಪಲ್ಯಗಳನ್ನು, ನಾನಾ ತರಹದ ಭಕ್ಷ್ಯ ಭೋಜ್ಯಗಳನ್ನು, ವಿರಾಟ ರಾಜನಿಗೆ ಬೇಕಾದದ್ದು ಏನ್ ಬೇಕೋ ಎಲ್ಲವನ್ನು ವೈಭವದಿಂದ ಮಾಡಬೇಕು. ಎಷ್ಟು ಮಾಡಬೇಕು ಅಂತಂದ್ರೆ ಸ್ವಲ್ಪ ಹೆಚ್ಚಾಗಿ ಉಳಿಯುವಷ್ಟು ಮಾಡಬೇಕು. ಆ ವಿರಾಟ ರಾಜ ಊಟ ಮಾಡ್ತಿದ್ದ, ಸಂತೋಷ ಪಡ್ತಿದ್ದ, ಹಿಗ್ಗುತ್ತಿದ್ದ, ಏನೋ ಅಡಿಗೆವನೇ ಭಲೆ ಭೇಷ್ ಅಂತ ಹೇಳಿ ವಿರಾಟ ರಾಜ ತಾನು ಭಕ್ಷಿಸ್ಕೊಡ್ತಿದ್ದ ಭೀಮನಿಗೆ. ಅಷ್ಟೇ ಅಲ್ಲದೇನೆ ಭೀಮನಿಗೆ ಒಂದು ಪರ್ಮಿಷನ್ ಕೊಟ್ಟ. ಏನ್ ಪರ್ಮಿಷನ್ ಅಂತಂದ್ರೆ, ಉಳಿದ ಅಡಿಗೆಯನ್ನು ಬೇಕಾದ್ರೆ ನೀನು ಮಾರಿಕೋ ಅಂತ ಹೇಳಿ ವಿರಾಟ್ ರಾಜ ಒಂದು ಎಕ್ಸ್ಟ್ರಾ ಪರ್ಮಿಷನ್ ಕೊಟ್ಟ. ಯಾಕೆ? ಅವನು ಮಾಡಿದ ಅಡಿಗೆಗೆ, ಅವನು ಮಾಡಿದ ರುಚಿಗೆ. ಏನ್ರಿ, ಮುಖ್ಯ ಪ್ರಾಣದೇವರು ನೈವೇದ್ಯವನ್ನು ಮಾಡ್ತಾರೆ ಎನ್ನುವ ಚಿಂತನೆ ಇದ್ದಾಗಲೇನೆ ಅಡಿಗೆ ಭಾರೀ ಅದ್ಭುತವಾಗಿ ಆಗತ್ತೆ ಎಂಬುದಾಗಿ ನಾವು ಚಿಂತನೆ ಮಾಡ್ತೇವೆ, ನಾವು ಮಾತಾಡ್ತೇವೆ. ನೈವೇದ್ಯ ಯಾರು ಮಾಡಿದ್ದಾರೆ? ಮುಖ್ಯ ಪ್ರಾಣದೇವರು ನೈವೇದ್ಯ ಮಾಡಿದ್ದಾರೆ ಅಂದರೆ ಅಡಿಗೆ ಭಾರಿ ಆಗಿರಬೇಕು ಅಂತೇಳಿ ನಾವು ಭಾವಿಸ್ತೇವೆ. ಹೀಗಿರುವಾಗ ಸ್ವಯಂ ಮುಖ್ಯ ಪ್ರಾಣದೇವರೇ ಪರಮಶುದ್ಧ ರೀತಿಯಿಂದ ಅಡಿಗೆಯನ್ನು ಮಾಡಿದಾಗ ಅದು ದೇವರ ನೈವೇದ್ಯಕ್ಕಾಗಿ ಮಾಡಿದ ಅಡುಗೆ ಎಷ್ಟು ರುಚಿಯಾಗಿರಬೇಕು, ಎಷ್ಟು ಅದ್ಭುತವಾಗಿರಬೇಕು, ಎಷ್ಟು ಸವಿಯಾಗಿರಬೇಕು, ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇಂತಹ ಅಡಿಗೆ ಮಾಡುವವನು ನನ್ನ ಮೇಲೆ ಸಿಟ್ಟಾದರೆ ಈ ರುಚಿಯಾದ ಅಡಿಗೆ ಸಿಗೋದಿಲ್ಲ. ಆದ್ರಿಂದ ಅವನಿಗೆ ಏನಾದರೂ ಒಂದು ಸ್ವಲ್ಪ ಪ್ಲಸ್ ಕೊಡಬೇಕು, ಬೋನಸ್ ಕೊಡಬೇಕು ಅಂತ ವಿಚಾರ ಮಾಡಿದ ವಿರಾಟ ರಾಜ ಏನ್ ಮಾಡಿದ್ದ ಅಂತಂದ್ರೆ, ನೀನು ಹೆಚ್ಚಿಗೆ ಮಾಡಿದ ಅಡಿಗೆಯನ್ನು ಬೇಕಿದ್ರೆ ನೀನು ಮಾರಿಕೋ ಅಂತ ಹೇಳಿದ್ದ, ಪರ್ಮಿಷನ್ ಕೊಟ್ಟಿದ್ದ. ತಾನು ದುಡ್ಡು ಕೊಡುವುದಲ್ಲದೇನೆ ಇದೊಂದು ಎಕ್ಸ್ಟ್ರಾ ಪರ್ಮಿಷನ್ ಇತ್ತು. ಹಾಗಾಗಿ ಭೀಮಸೇನ ದೇವರು ತಾವು ಅಡಿಗೆ ಅರ್ಥಾತ್ ಅದನ್ನು ಜನರಿಗೆ ಹಂಚಿದ ಅಥವಾ ರಾಜ ಕೊಟ್ಟ ಏನೆಲ್ಲ ಹಣವಿತ್ತೋ ಆ ಹಣ ಇದು ಭೀಮಸೇನ ದೇವರ ಸ್ವತ್ತು. ಹಾಗಾದ್ರೆ ಭೀಮಸೇನ ದೇವರು ತಾನಿಟ್ಟುಕೊಳ್ಬೇಕು. ಹಾ ಹಾ ಧರ್ಮರಾಜ, ಅರ್ಜುನ, ನಕುಲ, ಸಹದೇವರಿಗೆ ಎಲ್ಲರಿಗೂ ವಿಭಾಗವನ್ನು ಮಾಡಿ ತಾನು ಹಣವನ್ನು ಕಳಿಸಿಕೊಡ್ತಿದ್ದ.
ಯಾಕೆ ಧರ್ಮರಾಜನಿಗೆ ಕೊಡಬೇಕು? ಧರ್ಮರಾಜನು ಮಾಡಿದ ತಪ್ಪಿನಿಂದ ಈ ತರದ ಅನರ್ಥಗಳಾಗ್ತಾ ಇರೋದಲ್ವೇ? ಯಾಕೆ ಧರ್ಮರಾಜನಿಗೆ ಅಷ್ಟು ಜಯಕಾರ ಹಾಕಬೇಕು? ಇವನೇನು ದುರ್ಬಲನ, ದರಿದ್ರನ, ತಿನ್ಲಿಕ್ಕೆ ಉಣ್ಲಿಕ್ಕಿಲ್ವಾ? ಹಾ ಹಾ, ಅದು ಎಲ್ಲ ಅಲ್ಲ. ನಾನು ಎಷ್ಟು ಬಲಾಢ್ಯನಾಗಿದ್ದರೂ ನನ್ನ ಅಣ್ಣ ಧರ್ಮರಾಜ ನನಗೆ ನನ್ನ ತಂದೆ, ನನಗೆ ನನ್ನ ಗುರು, ನನಗೆ ನನ್ನ ಹಿತೈಷಿ, ನನಗೆ ನನ್ನ ಪೂಜ್ಯ. ಮನುಷ್ಯ ತಪ್ಪುಗಳು ಮಾಡುವುದು ಸಹಜ. ಆ ತಪ್ಪುಗಳನ್ನು ಕ್ಷಮೆ ಮಾಡುವ ಗುಣವನ್ನು ಹೊಂದಿಕೊಳ್ಳಬೇಕು, ಬಹಳ ಉತ್ತಮವಾದ್ದು. ಮಾಡಿದ ತಪ್ಪುಗಳಿಗೆಲ್ಲ ನಾವು ಶಿಕ್ಷೆಯನ್ನು ಕೊಡ್ತಾ ಹೋಗಿಬಿಟ್ರೆ ಅದರಿಂದ ಏನಾಗುತ್ತೆ ಅಂದರೆ, ನಾನು ಕ್ರೂರಿಯೇ ಆಗ್ತೇನೆ, ನಾನು ನಿಷ್ಠುರನಾಗ್ತೇನೆ. ಏನ್ ಮಾಡಿದ್ರು ತಪ್ಪೇ ಆಗುತ್ತೆ, ಏನ್ ಮಾಡಿದ್ರು ಅವ್ರ ಕಣ್ಣಿಗೆ ತಪ್ಪೇ ಕಾಣಿಸುತ್ತೆ ಅಂತ ಆಗಿಬಿಡುತ್ತೆ. ಕೆಲವು ತಪ್ಪುಗಳು ಘಟಿಸಿದಾಗಲೂ ಕ್ಷಮೆ ಮಾಡುವುದು ಏನಿದೆ, ಅದನ್ನು ಮರೆಯುವುದು ಏನಿದೆ, ಆ ತಪ್ಪನ್ನು ಮುಂದೆ ಆಗದೆ ಇರುವ ಹಾಗೆ ನೋಡಿಕೊಳ್ಳುವುದು ಏನಿದೆ, ಇದು ಹಿರಿಯರ ಕಿರಿಯರ ಉಳಿದವರ ದೊಡ್ಡದಾದ ಹೊಣೆಗಾರಿಕೆ, ಜವಾಬ್ದಾರಿ ಇದೆ ಎನ್ನುವುದನ್ನು ತೋರಿಸುವುದಕ್ಕಾಗಿ ಭೀಮಸೇನ ದೇವರು ಧರ್ಮರಾಜನ ತಪ್ಪನ್ನು ಎಂದೂ ಮೆಲುಕು ಹಾಕಲಿಲ್ಲ. ತಿರುಗಿ ಧರ್ಮರಾಜನಿಗೇನೆ ತಾನು ಗಳಿಸಿದ, ಸಂಪಾದನೆ ಮಾಡಿದ ಹಣವನ್ನು ಕಳಿಸ್ತಾ ಇರ್ತಾನೆ ಧರ್ಮರಾಜ. ಅದೇ ರೀತಿಯಾಗಿ ಅರ್ಜುನ ತಾನು ನೃತ್ಯ ಮಾಡಬೇಕು, ರಾಣಿ ಕೊಡಬೇಕು, ಉತ್ತರ ಕೊಡಬೇಕು, ರಾಜ ಕೊಡಬೇಕು. ಆ ಬಂದ ಎಲ್ಲ ಹಣವನ್ನು ಧರ್ಮ, ಭೀಮ, ನಕುಲ, ಸಹದೇವರಿಗೆ ಹಂಚಬೇಕು. ಕುದುರೆಯನ್ನು ರಕ್ಷಣೆಯನ್ನು ಮಾಡುವ ನಕುಲ, ಅದ್ಭುತವಾದ ಕುದುರೆ, ವೇಗದ ಕುದುರೆ, ಯುದ್ಧಕ್ಕೆ ಬೇಕಾದ ಕುದುರೆ, ಓಡುವ ಕುದುರೆ, ನೋಡುವುದಕ್ಕಾಗಿ ರಾಜನ ಪರೇಡ್ಗಾಗಿ ಇರುವಂತಹ ಪ್ರತ್ಯೇಕವಾದ ಲಟ್ಟಪಟ್ಟಣ್ಣೆ ಆಗಿರ್ತಕ್ಕಂಥ ಕುದುರೆ, ಈ ಎಲ್ಲ ಕುದುರೆಗಳನ್ನು ಚಾಯ್ಸ್ ಮಾಡಿ ರಕ್ಷಣೆ ಮಾಡಿ ಎಲ್ಲ ಮಾಡಿದ್ದಕ್ಕಾಗಿ ವಿರಾಟ್ ರಾಜ ಸಂತೋಷದಿಂದ ದುಡ್ಡು ಕೊಟ್ಟರೆ, ಹಣ ಕೊಟ್ಟರೆ, ಆ ಹಣವನ್ನು ಧರ್ಮ, ಭೀಮ, ಅರ್ಜುನ, ಸಹದೇವ ಎಲ್ಲರಿಗೂ ಹಂಚಿ ತಾನು ಭೋಗ ಮಾಡ್ತಾ ಇದ್ದ ನಕುಲ. ಉತ್ತಮವಾದ ಹಾಲು, ಉತ್ತಮವಾದ ತುಪ್ಪ, ಅದ್ಭುತವಾದ ಆಕಳುಗಳು, ಇವುಗಳನ್ನೆಲ್ಲವನ್ನು ದಾಷ್ಟಪಟ್ಟವಾಗಿ ಇಟ್ಟುಕೊಂಡದ್ದಕ್ಕಾಗಿ ಸಂತೋಷನಾಗಿರ್ತಕ್ಕಂಥ ವಿರಾಟ ರಾಜ ಸಹದೇವನಿಗೂ ಭಕ್ಷಿಸಿಕೊಡ್ತಿದ್ದ. ಆ ಬಂದ ಹಣವನ್ನು ಸಹದೇವ, ಧರ್ಮರಾಜ, ಅರ್ಜುನ, ನಕುಲ ಎಲ್ಲರಿಗೂ ಕೊಟ್ಟು ತಾನೂ ತನಗೆ ಎಷ್ಟು ಬೇಕೋ ಅಷ್ಟಿಟ್ಟುಕೊಂಡು ಭೋಗ ಮಾಡ್ತಾ ಇದ್ದ. ಇದು ಪಾಂಡವರಲ್ಲಿ ಇರ್ತಕ್ಕಂಥ ಐಕ್ಯಮತ್ಯ. ಎಂದಿಗೂ ನಾವು ಅಣ್ಣ ತಮ್ಮಂದಿರಲ್ಲಿ ಎಂದಿಗೂ ಭೇದ ಇರಬಾರದು. ನಮ್ಮಿಬ್ಬರಲ್ಲಿ ವಿರಸವಿದೆ, ಭೇದವಿದೆ ಅಂತ ಗೊತ್ತಾಯ್ತು ಅಂದ್ರೆ ಮೂರನೇ ವ್ಯಕ್ತಿಯಲ್ಲಿ ದೊಡ್ಡದಾದ ಕಂದರವನ್ನು ಸೃಷ್ಟಿ ಮಾಡುವುದಕ್ಕಾಗಿ ಸಿದ್ಧನಿರ್ತಾನೆ. ಇವರ ಇಬ್ಬರನ್ನು ಯಾವ ಕಾರಣಕ್ಕಾಗಿಯೂ ಒಂದು ಕಡೆ ಕೂಡಿಸುವುದಕ್ಕೆ ಬಿಡುವುದೇ ಇಲ್ಲ.
ಅದರಿಂದ ಏನಾಗುತ್ತೆ ಅಂದ್ರೆ, ಇವನಿಗೆ ಯಾರು ಸಪೋರ್ಟ್ ಇಲ್ಲದೆ ಇರೋದ್ರಿಂದ ಇವನು ದುರ್ಬಲನಾಗ್ತಾನೆ, ಇವನು ದುರ್ಬಲನಾಗ್ತಾನೆ, ಇಬ್ಬರೂ ದಾರಿ ತಪ್ಪಿ ಹಾಳಾಗಿ ಹೋಗುವಂತ ಪ್ರಸಂಗ ಬರುತ್ತೆ. ಭೀಮಾರ್ಜುನರ ಪಾಂಡವರ ಈ ಒಂದು ವೈಭವದ ವ್ಯಕ್ತಿತ್ವವನ್ನು ನಾವು ಗಮನಿಸಿದಾಗ ಅವರ ನಡೆ, ಅವರ ವಿಚಾರ, ಅವರ ಆಟಿಟ್ಯೂಡ್ ಇವುಗಳನ್ನು ನಾವು ಚೆನ್ನಾಗಿ ಅವಲೋಕಿಸಿದಾಗ ನಮಗೆ ಒಂದು ಗಟ್ಟಿಯಾದ ಮನವರಿಕೆ ಆಗತ್ತೆ. ನಾವು ಅಣ್ಣ ತಮ್ಮಂದರು ಏಕಮತ್ಯದಿಂದ, ಅಣ್ಣ ತಪ್ಪು ಮಾಡಬಹುದು, ತಮ್ಮ ತಪ್ಪು ಮಾಡಬಹುದು, ಕುಟುಂಬಗಳಲ್ಲಿ ತಪ್ಪಾಗೋದು ಇದ್ದದ್ದೇ, ಆದರೆ ಇದನ್ನು ಸರಿಯಾಗಿ ಇಟ್ಟುಕೊಂಡು ಒಂದು ಗುಂಪಾಗಿ, ಒಂದು ಟೀಮ್ ಆಗಿರುವುದೇನಿದೆ ಇದು ಸಾಧನೆಗೆ ಉನ್ನತಿಯ ಮಾರ್ಗವನ್ನು ತಂದುಕೊಡುತ್ತೆ ಅನ್ನೋದನ್ನು ಪಾಂಡವರ ಈ ವ್ಯವಹಾರದಿಂದ ನಾವು ಸ್ಪಷ್ಟವಾಗಿ ತಿಳಿಯಬಹುದು. ಈ ರೀತಿಯಾದ ಪಾಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸಿಕೊಡುವುದೇ ಶ್ರೀಮನ್ ಮಹಾಭಾರತ. ಇಲ್ಲದೆ ಆಗಿದ್ದರೆ ಮಹಾಭಾರತ ನಮ್ಮ ಹಾಗೆ ನೆಗೆಟಿವ್ ವಿಚಾರವನ್ನು ಮಾಡುವುದಾಗಿತ್ತು ಎಂದಾಗಿದ್ದರೆ ಪಾಂಡವರ ಇಷ್ಟೊತ್ತಿಗೆ ಎಷ್ಟು ಬೇಕಷ್ಟು ಜಗಳವಾಗಿ ದುರ್ಯೋಧನಾದಿಗಳ ಸತ್ತು ಭೀಮ ರಾಜನಾಗಿ ಹೋಗಿಬಿಡ್ತಿದ್ದ. ನೀ ರಾಜ್ಯದ, ನೀನು ವನದಲ್ಲಿ ಇರಬೇಕಾದ್ರೆ ನಾನು ಸಮಾನವನ್ನು ಮಾಡಿ ನಾನು ರಾಜ್ಯವಾಳ್ತೇನೆ, ನಂದೇನು ತಪ್ಪಿದೆ, ನಾನ್ಯಾಕೆ ವನಕ್ಕೆ ಬರಲಿ? ಈ ತರಹದ ನೆಗೆಟಿವಿಟಿಯ ಒಂದು ಸಣ್ಣ ವಿಚಾರವೂ ಕೂಡ ಶ್ರೀಮನ್ ಮಹಾಭಾರತದಲ್ಲಿ ಎಲ್ಲೂ ಬಂದಿಲ್ಲ. ನಾವು ಒಂದಿರಬೇಕು, ಒಂದಾಗಿರಬೇಕು, ಒಂದಾಗಿ ಬಾಳೋಣ ನಾವೆಲ್ಲ. ಯಾಕೆ ನಾವು ಎಷ್ಟು ಒಂದಾಗಿ ಬಾಳ್ತೇವೆ ಅಷ್ಟು ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯವಿದೆ. ನಮ್ಮಲ್ಲಿ ಎಷ್ಟು ಡಿಸ್ಟರ್ಬೆನ್ಸ್ ಇದೆ, ಎಷ್ಟು ಮಾರ್ಗಗಳು ಬೇರೆ ಆಗತ್ತೆ, ಆಗ ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಮುಂದಾಗ ಬಂದೇವು ನಾವೆಲ್ಲ, ನಾವೆಲ್ಲರೂ ಸಾಧನೆಯ ಮಾರ್ಗದೊಳಗೆ ಮುಂದಾಗಲಿಕ್ಕೆ ಬಂದಿದ್ದೇವೆ ಅಂದ ಮೇಲೆ ಒಂದಾಗಿರೋದು ಅತ್ಯಂತ ಅನಿವಾರ್ಯ. ಅಂತೆಯೇ ಧರ್ಮರಾಜ ಮುಂದೆ ರಾಜ್ಯವನ್ನು ಪಡೆದುಕೊಂಡ, ದುಷ್ಟರನ್ನು ಸಂಹಾರವನ್ನು ಮಾಡಿದ. ಯಾಕೆ? ಇವತ್ತು ಇವರು ಒಂದಾಗಿದ್ದಕ್ಕಾಗಿ ಮುಂದೆ ಭಾರೀ ಮುಂದೆ ಹೋಗಿ ವೈಭವಗಳನ್ನು ಪಡೆದ. ಈ ಲಾಭ ಒಂದಾಗಿದ್ದರೆ ಲಾಭವಿದೆ ಅನ್ನೋದನ್ನು ಧರ್ಮರಾಜ ಚೆನ್ನಾಗಿ ಪ್ರತಿಪಾದನೆಯನ್ನು ಮಾಡ್ತಾರೆ. ಪಾಂಡವರೆಲ್ಲರೂ ಆ ತರಹದಿಂದ ನಡೆದುಕೊಳ್ತಾರೆ. ಹೀಗೆ ಪಾಂಡವರು ವನವಾಸದೊಳಗೆ ದಿನಗಳನ್ನು ಕಳೀತಾ ಇದ್ದರು. ಎಷ್ಟು ಅದ್ಭುತವಾಗಿ. ಒಂದು ದಿವಸ ಏನಾಯ್ತು, ರುದ್ರದೇವರ ಉತ್ಸವ. ಆ ರುದ್ರದೇವರ ಉತ್ಸವವಿರುವಾಗ ಬೇರೆ ಬೇರೆ ದೇಶಗಳಿಂದ ನಾನಾ ತರಹದ ಮಲ್ಲರೆಲ್ಲ ಬಂದಿರ್ತಾರೆ. ಆಗ ಮಲ್ಲ ಯುದ್ಧ ಅದೊಂದು ಆಟವಾಡುವುದು. ಅದರೊಳಗೆ ಜೀಮೂತ ಎನ್ನುವಂತಹ ಮಲ್ಲರ ಕಿಂಗ್, ವಿರಾಟ ರಾಜನಲ್ಲಿ ಕೀಚಕ ಇದ್ದ, ಆದರೆ ಆ ಬಾರಿಯ ಉತ್ಸವಕ್ಕೆ ಕೀಚಕ ಹೊರಗೆ ಹೋಗಿದ್ದ ದೇಶ ದಿಗ್ವಿಜಯಕ್ಕಾಗಿ. ಹಾಗಾಗಿ ಅಲ್ಲಿ ಕೀಚಕನಿಲ್ಲ. ಜೀಮೂತ ಬಂದ, ತಿಳಿದುಕೊಂಡೇ ಬಂದ, ಕೀಚಕನಿಲ್ಲ ಅಂದಮೇಲೆ ಅಲ್ಲಿ ಹೋಗಿ ನಾನು ಬೇಕಾದ ರಾಜ್ಯವಾಳಬಹುದು, ನನ್ನ ಆಟ ನಾನು ಆಡಬಹುದು ಅಂತ ವಿಚಾರ ಮಾಡಿ ಜೀಮೂತ ಬಂದ. ಜೀಮೂತ ಬಂದಾಗ ವಿರಾಟ ರಾಜನ ಎಲ್ಲ ಮಲ್ಲರು ಹೆದರಿ ಹಿಂದೆ ಸರಿದು ಬಿಡ್ತಾರೆ. ಜೀಮೂತ ಅನೌನ್ಸ್ ಮಾಡ್ತಾನೆ, ನನ್ನ ಜೊತೆಗೆ ಯಾರು ಯುದ್ಧಕ್ಕೆ ಬರ್ತೀರಿ, ಮಲ್ಲ ಯುದ್ಧಕ್ಕೆ ಬರ್ತೀರಿ, ಬನ್ನಿ ನನ್ನನ್ನು ಸೋಲಿಸಿ ಹಾಕಿ ಅಂತ ಗಟ್ಟಿಯಾಗಿ ಅನೌನ್ಸ್ ಮಾಡಿದಾಗ ಯಾರೂ ಬರ್ಲಿಕ್ಕೆ ತಯಾರಾಗುವುದಿಲ್ಲ, ಎಲ್ಲರೂ ಹಿಂದೆಜ್ಜೆ ಇಟ್ಟು ಬಿಡ್ತಾರೆ. ವಿರಾಟ ರಾಜನಿಗೆ ಸಿಟ್ಟು ಬರುತ್ತೆ, ಯಾರು ಈ ಜೀಮೂತನನ್ನು ಸೋಲಿಸಿ ಹಾಕ್ತೀರೋ ಅವರಿಗೆ ರಾಜ್ಯ ಕೊಡ್ತೇನೆ, ರಾಷ್ಟ್ರ ಕೊಡ್ತೇನೆ, ಊರು ಕೊಡ್ತೇನೆ, ಬೇಕಾದ ಬಂಗಾರ ಬೆಳ್ಳಿ ಮೊದಲಾದ ಐಶ್ವರ್ಯಗಳನ್ನು ಕೊಡ್ತೇನೆ ನಾನು, ಬನ್ನಿಯೋ ಯುದ್ಧಕ್ಕೆ ಅಂತ ಹೇಳಿದಾಗ ಎಷ್ಟು ಹೇಳಿದರೂ ಕೂಡ ಯುದ್ಧಕ್ಕೆ ಯಾರೂ ಬರುವುದಿಲ್ಲ. ಯಾಕೆ? ಜೀಮೂತ ನಮ್ಮನ್ನು ಹೆಣ ಎತ್ತಾನೆ, ನಮ್ಮನ್ನು ಸಮ್ಮಾನವನ್ನು ಮಾಡ್ತಾನೆ ಅನ್ನೋದು ಎಲ್ಲರಿಗೂ ಮನವರಿಕೆಯಾದ ವಿಷಯವಾಗಿದೆ. ಹೀಗಿದ್ದಾಗ ವಿರಾಟ ರಾಜನಿಗೆ ಭಾರಿ ಟೆನ್ಷನ್ ಆಗಿ ತಲೆ ತೆಳಗೆ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ. ಕೀಚಕ ಇಲ್ಲ, ಇವನು ಸೋಲಿಸದೇ ಇದ್ದರೆ ನಮಗೆ ಅವಮಾನ, ರಾಜ್ಯಕ್ಕೆ ಅವಮಾನ, ರಾಷ್ಟ್ರಕ್ಕೆ ಅವಮಾನ, ಏನ್ ಮಾಡಬೇಕು ಅಂತ ಟೆನ್ಷನ್ದೊಳಗಿದ್ದಾಗ ಧರ್ಮರಾಜ ಬರ್ತಾನೆ. ಕಂಕ ರಾಜ, ಅವತ್ತು ನಾನು ಬಂದೆ ಅಲ್ಲ, ಬಂದ ದಿನ ನನ್ನ ಜೊತೆಗೆ ಮತ್ತೊಬ್ಬ ಬಂದ ಅಡಿಗೆ ಮಾಡುವುದಕ್ಕಾಗಿ ಬಲಲ ಬಂದಲ್ಲ. ಹೌದು, ಬಂದ ದಿನ ಒಂದು ಮಾತು ಹೇಳಿದ ಅವನು, ಯಾರಾದರೂ ಬಲಾಢ್ಯ ಮಲ್ಲರು ಬಂದರೆ ಅವರನ್ನು ನಾನು ಸೋಲಿಸ್ತೇನೆ, ಮಲ್ಲ ಯುದ್ಧದೊಳಗೆ ನನಗೆ ಸಮರಾದವರು ಯಾರೂ ಇಲ್ಲ ಅಂತ ಹೇಳಿದ್ನಲ್ಲ. ಹೌದು, ಅದು ಸತ್ಯವಾಗಿದೆ. ರಾಜ ಕೇಳ್ತಾನೆ ಮಧ್ಯೊಳಗೆ, ಅಲ್ಲೋ ಅಡಿಗೆಯವನೇನು ಹೇಳಿದ, ಅಡಿಗೆವನ್ ಹೆಂಗ್ ನಂಬೋಣ, ಅವನ್ ನಂಬಿ ನಾನು ಯುದ್ಧಕ್ಕೆ ಕಳಿಸಿದೆ ಅಂತಂದ್ರೆ ಅವನು ಒಂದೇ ಏಟಿಗೆ ಕೆಳಗೆ ಹುಳಿಯೊಳಗೆ ಕೈ ಆಡಿದಾಗ ನಾ ಜೀವಂತನ ಜೊತೆ ಯುದ್ಧ ಮಾಡುವುದು ಅಂತಂದ್ರೆ, ಹಂಗೆ ತಿಳಿಬೇಡ, ತಪ್ಪು ತಿಳಿಬೇಡ. ನಾನು ಧರ್ಮರಾಜನ ಬಳಿ ಇರುವಾಗ ಅನೇಕ ಮಲ್ಲರನ್ನು ಯುದ್ಧ ಮಾಡಿ ಸೋಲಿಸಿ ಹಾಕಿದ್ದಾನೆ ಅವನು, ಆದ್ರಿಂದ ಕರೆಸು ನೀನು, ನನ್ನ ಮೇಲೆ ವಿಶ್ವಾಸ ಬಿಡು, ಕರೆಸು ನೀನು ಅಂತ ಹೇಳಿದಾಗ ಜೀಮೂತನನ್ ಇದು ಬಲಲ ಭೀಮಸೇನ ದೇವರನ್ನು ಕರೆದು. ಭೀಮಸೇನ ಓಡಿ ಬಂದು ಕೈ ಮುಗಿದು ನಿಂತ, ಏನು ರಾಜ, ಏನು ಆಜ್ಞೆ, ರಾಜನ ಆಜ್ಞೆ ಆಗಬೇಕು. ಇಲ್ಲೋ ಮಾರಾಯ, ನೀನೇನೋ ಅವತ್ತು ಹೇಳಿದೆಯಲ್ಲ ಮಲ್ಲ ಯುದ್ಧದೊಳಗೆ ನನಗೆ ಸಮರಾದವರು ಯಾರು ಇಲ್ಲ, ನಾನು ಮಹಾ ಬಲಾಢ್ಯ ಹಾಗೆ ಹೀಗೆ ಎಲ್ಲ ಹೇಳಿಕೊಂಡಿಯಲ್ಲ. ಹೌದು ಸ್ವಾಮಿ, ನಾನು ಇದ್ದೇನೆ. ಹಾಗಾದ್ರೆ ಈಗ ಜೀಮೂತ ಬಂದಿದ್ದಾನೆ, ಅವನ ಜೊತೆಗೆ ಯುದ್ಧ ಮಾಡು. ನೀನು ಗೆದ್ದು ಬಂದಿ ಅಂತಂದ್ರೆ ನೀನು ಕೇಳಿದ ಬಂಗಾರ ಮತ್ತು ರತ್ನ ಐಶ್ವರ್ಯ ವೈಡೂರ್ಯ ಬೇಕಾದಷ್ಟು ಮದುವೆಯನ್ನು ಮಾಡಿಕೊಡ್ತೇನೆ, ಏನ್ ಕೇಳ್ತೀಯೋ ಕೇಳು, ಊರು ಗ್ರಾಮ ಪಟ್ಟಣ ಏನು ಯುದ್ಧ ಮಾಡಿ ನೀನು ಅಂತ ಹೇಳಿದಾಗ ಭೀಮಸೇನ ದೇವರ ಗಟ್ಟಿಯಾಗಿ ಷಡ್ ಹೊಡೆದು ದೇವರಿಗೆ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ರಣರಂಗಕ್ಕೆ ಹಾರೇ ಬಿಟ್ರು ಭೀಮಸೇನ ದೇವರು. ಬಹಳ ದಿನವಾಗಿತ್ತು ಕೈ ಚುಟು ಚುಟು ಅಂದು ಯಾರನ್ನು ಸಂಹಾರ ಮಾಡಿಲ್ಲ, ಯುದ್ಧ ಮಾಡಿಲ್ಲ, ಗಪ್ಪಾಗಿದ್ದಾರೆ. ಬಾಂದ್ರು ಯುದ್ಧಕ್ಕೆ.
ಜೀಮೂತಂ ನಾಮತಂ ತತ್ರ ಮಲ್ಲ ಪ್ರಖ್ಯಾತಿ ವಿಕ್ರಮಂ ಕಕ್ಷೇ ಮಲ್ಲಂ ಗೃಹೀತ್ವಾತ ನನಾದ ಬಹುಸಿಂಹವತ. ಭೀಮಸೇನ ದೇವರು ಸಿಂಹನಾದ ಮಾಡಿದರು. ಮಹಾಭಾರತ ಎಷ್ಟು ಚಂದಾಗಿ ಹೇಳುತ್ತೆ ಅಂತಂದ್ರೆ, ಒಂದು ಸಿಂಹದ ಗರ್ಜನೆ ಇರಲಿಲ್ಲ ಆ ಭೀಮಸೇನ ದೇವರ ಗರ್ಜನೆಯಲ್ಲಿ. ಬಹುಸಿಂಹವತ ನನಾದ, ನೂರಾರು ಸಿಂಹಗಳು ಏಕಕಾಲಕ್ಕೆ ಗರ್ಜನೆ ಮಾಡಿದ್ರೆ ಹೇಗಿರಬೇಕು ಹಾಗೆ ಭೀಮಸೇನ ದೇವರ ಗರ್ಜನೆ ಮಾಡಿದ್ರು. ಬರ್ರಿ ಯುದ್ಧಕ್ಕೆ ಅಂತ ಹೇಳಿ ಬರ್ತಾರೆ. ಯುದ್ಧಕ್ಕೆ ಬಂದರೆ ಯುದ್ಧದ ವರ್ಣನೆಯನ್ನು ಮಾಡ್ತಾರೆ, ಬಹಳ ಅದ್ಭುತವಾಗಿ ವರ್ಣನೆ ಮಾಡ್ತಾರೆ. ಮೊದಲಿಗೆ ಕಣ್ಣಿನಿಂದ ಯುದ್ಧ ಮಾಡ್ತಾರೆ, ಕಣ್ಣನ್ನು ಕಣ್ಣು ದಿಟ್ಟಿಸಿ ನೋಡ್ತಾರೆ. ಯಾಕೆ ಅಂತಂದ್ರೆ ಆ ಕಣ್ಣಿನೊಳಗೆ ಸೋಲಿಸ್ಬೇಕು, ದೃಷ್ಟಿಯೊಳಗೆ ಸೋಲಬೇಕು ಅವನು ಎದುರಿನವನು ಅಂತೇಳಿ. ಆಮೇಲೆ ಕೈಯಿಂದ ಯುದ್ಧ, ಎದೆಯಿಂದ ಯುದ್ಧ, ಒಬ್ಬರಿಗೊಬ್ಬರು ತಿಕ್ಕಾಡಿ ಯುದ್ಧ, ಎಲ್ಲ ಯುದ್ಧದೊಳಗೂ ಭೀಮಸೇನ ದೇವರು ಗೆದ್ದ ಮೇಲೆ ಮಲ್ಲ ಯುದ್ಧ ಪ್ರಾರಂಭವಾಯಿತು. ಸಿಟ್ಟಿಗೆ ಬಂದ. ಆಮೇಲೆ ಯುದ್ಧ ಆಗತ್ತೆ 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 ಆಗತ್ತೆ. ಒಂದು ಗಂಟೆಯವರೆಗೆ ಯುದ್ಧವಾದರೆ ಒಂದೇ ಮಾತನ್ನು ಹೇಳ್ತಾರೆ, ಇಂದ್ರ ವೃತ್ರಾಸುರ ಯುದ್ಧವಾದ ಯುದ್ಧದ ಪ್ರಸಂಗವೇನಿದೋ ಅಂತ ಹೇಳಿ ಇಡೀ ಪಟ್ಟಣದ ಜನರೆಲ್ಲರೂ ಏಕಪ್ರಕಾರದೊಳಗೆ ನಿಂತು ವಿರಾಟ ರಾಜನಿಗೂ ಹಾಗೂ ಅಡಿಗೆಯವನಿಗೂ ಜೈಕಾರವನ್ನು ಹೇಳ್ತಾ ಹುರಿದುಂಬಿಸ್ತಾ ಇದ್ದಾರೆ. ಆಗ ಚೆನ್ನಾಗಿ ಗುದ್ದಿ ಅವನನ್ನು ಹಣ್ಣು ಮಾಡಿ ಅವನ ಕಾಲನ್ನು ಹಿಡಿತಾರೆ ಭೀಮಸೇನ ದೇವರು. ಈಗಿನ ಮಲ್ಲರೇ ಕನಿಷ್ಠ 200-250 ಕಿಲೋ ಇರ್ತಾರೆ. ಆಗಿನ ಮಲ್ಲ ಮಾಂಸಾದಿಗಳನ್ನು ತಿಂದ ಬಲಾಢ್ಯನಾದ ಮಲ್ಲ, 10,000 ಆನೆಯ ಬಲವುಳ್ಳ ಮಲ್ಲ ಅವನು. ಅಂತಹ ಮಲ್ಲನ ಕಾಲನ್ನು ಹಿಡಿದ ಭೀಮಸೇನ ದೇವರು 100 ಬಾರಿ ಸುತ್ತಾರೆ. ಸಂಧ್ಯಾವಂದನ ಮಾಡುವಾಗ ಉತ್ತಿಷ್ಟೋತ್ತಿಷ್ಟ ಗಂತವ್ಯಂ ಅಂತೇಳಿ ಒಂದು ಬಾರಿ ಸರಿಯಾಗಿ ಸುತ್ತಲಿಕ್ಕೆ ನಮ್ಗೆ ಆಗುವುದಿಲ್ಲ. ಹಾಗೆ ಸುತ್ತಾರೆ ಅನ್ನೋದು ಇವತ್ತಿನ ಹುಡುಗರಿಗೆ ಗೊತ್ತೇ ಇಲ್ಲ. ಯಾಕೆ ತಾನು ಸಂಧ್ಯಾವಂದನ ಮಾಡಿಲ್ಲ? ಮನೆಯೊಳಗೆ ಇನ್ನೊಬ್ಬರು ಸಂಧ್ಯಾವಂದನ ಮಾಡ್ತಾ ಇರುವಾಗಲೂ ತಾನು ಗಮನಿಸಿಲ್ಲ, ಯಾಕೆ ಇನ್ನೊಬ್ಬರು ಸಂಧ್ಯಾವಂದನ ಮಾಡಿಲ್ಲ. ಹಾಗಾಗಿ ಹೀಗೆ ಸುತ್ತಬೇಕು ಅನ್ನುವುದೇ ಗೊತ್ತಿಲ್ಲ. ಹಾಗಿರುವಾಗ, ಅಂತ ದುರವಸ್ಥೆಯಲ್ಲಿ ನಾವಿರುವಾಗ ಹೀಗೆ ಸುತ್ತುವುದರ ಪರಿಸ್ಥಿತಿ ಏನಿರುತ್ತೆ ಅನ್ನೋದು ತಿಳಿದುಕೊಳ್ಳಬೇಕು. 100 ಬಾರಿ ಅಂತ ಬಲಾಢ್ಯನಾದ 200-300 ಕೆಜಿ ವೇಟಿನ ಮನುಷ್ಯನನ್ನು 100 ಬಾರಿ ಸುತ್ತಾರೆ ಭೀಮಸೇನ ದೇವರು. ಅಂದರೆ 1000 ಆನೆಯ ಬಲ ಆ ಜೀಮೂತನಿಗಿದ್ದರೆ ಮಿನಿಮಮ್ 10,000 ಆನೆಯ ಬಲ ಭೀಮಸೇನ ದೇವರಿಗಿದ್ರೆ ಮಾತ್ರ ಸಾಧ್ಯ.
ಹಾಗೆ ಅವನನ್ನು ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿದರೆ ಒಂದೇ ಕ್ಷಣದೊಳಗೇನೆ ಎದಿ ತಲೆ ಎಲ್ಲ ಒಡೆದುಕೊಂಡು ರಕ್ತಕಾರಿ ಸತ್ತೇ ಹೋಗ್ಬಿಟ್ಟ ಆ ದೈತ್ಯ ರಾಕ್ಷಸ. ಹೀಗೆ ಜೀಮೂತನನ್ನು ಸಂಹಾರವನ್ನು ಮಾಡಿ ಹಾಕ್ತಾರೆ ಭೀಮಸೇನ ದೇವರು. ಪ್ರಹರ್ಷ ಪ್ರಪದೋ ವಿತ್ತಂ, ರಾಷ್ಟ್ರದ ಮರ್ಯಾದೆ, ರಾಜ್ಯದ ಮರ್ಯಾದೆ, ತನ್ನ ಮರ್ಯಾದೆಯನ್ನು ಉಳಿಸಿ ವಿಜಯವನ್ನು ತಂದುಕೊಟ್ಟಿರ್ತಕ್ಕಂತಹ ಬಲಲನಿಗೆ ಭಾರೀ ಬಂಗಾರ ಬೆಳ್ಳಿಯನ್ನು ಸುರಿತಾನೆ ವಿರಾಟ ರಾಜ. ತಥೋ ವ್ಯಾಘ್ರೈಶ್ಚ. ಆಮೇಲೆ ಆವತ್ತಿನ ಯುದ್ಧ ಮುಗಿದಾದ ಮೇಲೆ ಮುಂದೆ ವಿರಾಟ ರಾಜ ಆ ಊರಿನ ಸಿಂಹಗಳನ್ನು, ಹುಲಿಗಳನ್ನು, ಆನೆಗಳನ್ನು ತರಿಸಿ ಯುದ್ಧವಾಡಿಸಿ ತಾನು ಆನಂದವನ್ನು ಪಟ್ಟು ಇನ್ನೂ ಹೆಚ್ಚಿನ ಹಣವನ್ನು ಕೊಡ್ಲಿಕ್ಕೆ ಪ್ರಾರಂಭವನ್ನು ಮಾಡಿದ ಅಂತ ಹೇಳ್ತಾರೆ. ಭಾರಿ ಸುಂದರವಾಗಿ ಹೇಳ್ತಾರೆ. ಪುನರಂತಃಪುರಗತ ಸ್ತ್ರೀಣಾಂ ಮಧ್ಯೆ, ಇದು ಹೊರಗೆಲ್ಲ ಯುದ್ಧವಾಯಿತು. ಆಗ ವಿರಾಟ ರಾಜನ ಮಡದಿ ಸುದೇಷ್ಣೆ ಉತ್ತರೆ ಮೊದಲಾದವರು ಕೇಳಿದ್ರು, ಈ ಯುದ್ಧ ಭೀಮ ಹೇಗೆ ಯುದ್ಧ ಮಾಡ್ತಾನೆ ನಾವು ನೋಡೇ ಇಲ್ಲಲ್ಲ, ಅರ್ಥಾತ್ ಬಲಲ ಹೇಗೆ ಯುದ್ಧ ಮಾಡ್ತಾನೆ ನಾವು ನೋಡೇ ಇಲ್ಲಲ್ಲ ಅಂತ ಹೇಳಿದಾಗ ಆಯ್ತು ಅಂತೇಳಿ ಅಂತಃಪುರದೊಳಗೆ ಯುದ್ಧವನ್ನು ಏರ್ಪಾಡು ಮಾಡ್ತಾನೆ ವಿರಾಟ ರಾಜ. ಹಾಗೆ ತನ್ನ ಯುದ್ಧದ ಆಟವನ್ನು ತೋರಿಸ್ತಾನೆ. ಬೀಭತ್ಸುರಪಿ ಗೀತೇನ ನೃತ್ಯೇನಾಪಿ ಚ ಪಾಂಡವ ವಿರಾಟಂ ತೋಷಯಾಮಾಸ. ಹೀಗೆ ಭೀಮ, ಅರ್ಜುನ, ನಕುಲ, ಸಹದೇವರು, ದ್ರೌಪದಿ ಎಲ್ಲರ ಮುಖ್ಯ ಅಜೆಂಡಾ ಏನು? ನಮಗೆ ರಕ್ಷಣೆಯನ್ನು ಕೊಟ್ಟ, ನಮ್ಮನ್ನು ಸಾಕಿದ, ನಮ್ಮನ್ನು ನೋಡಿಕೊಳ್ತಾ ಇರುವಂತಹ ವಿರಾಟ ರಾಜನನ್ನು ಸಂತೋಷಪಡಿಸ್ಬೇಕು. ಅವನು ಒಂದು ವರ್ಷಗಳ ಕಾಲ ನಮ್ಮ ಮೇಲೆ ಕ್ರುದ್ಧನಾಗಬಾರದು, ಕುಪಿತನಾಗಬಾರದು, ಅವಿಶ್ವಾಸ ಮಾಡಬಾರದು, ಹಾಗೆ ನಡೆದುಕೊಳ್ಳಬೇಕು ಎನ್ನುವ ದೃಷ್ಟಿಯೊಳಗೆ ತಾನಿರ್ತಾನೆ. ದ್ರೌಪದಿ ಪ್ರೇಕ್ಷತಾನ್ ಸರ್ವಾನ್, ಇಷ್ಟರ ಮಧ್ಯದೊಳಗೆ ದ್ರೌಪದಿ ನೋಡ್ತಾಳೆ, ಏನ್ ಧರ್ಮಣ್ಣನ ಪರಿಸ್ಥಿತಿ. ವಿರಾಟ್ ಚಕ್ರವರ್ತಿ ಸಮಗ್ರ ಅಖಂಡವಾದ ಭೂಮಂಡಲವನ್ನು ಸೋಲಿಸಿ ಗೆದ್ದು ಅವರ ಕಪ್ಪು ಕಾಣಿಕೆಯನ್ನು ತರಿಸಿ ತನ್ನ ಕಾಲಿಗೆ ಹಾಕಿಕೊಂಡು ಚಕ್ರವರ್ತಿ ಎಂದು ಬಿರುದು ಭೂಷಿತನಾಗಿರ್ತಕ್ಕಂಥ ಧರ್ಮರಾಜ ಯಾವನೋ ಒಬ್ಬ ಕ್ಷುದ್ರ ವಿರಾಟನನ್ನು ಸಂತೋಷಪಡಿಸಲಿಕ್ಕಾಗಿದ್ದಾನಲ್ಲ. ಎಂಥ ಭೀಮಸೇನ ದೇವರು! ಯತ್ಕಿಂಚಾತ್ಮನಿ ಕಲ್ಯಾಣಂ ಸಂಭಾವಯಸಿ ಪಾಂಡವ ಸಹಸ್ರ ಗುಣಮಪ್ಪೇತ ತ್ವಯಿ ಸಂಭಾವಯಾಮ್ಯಹಂ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಬ್ರಹ್ಮಾಂಡವನ್ನು ಅರ್ಧ ಹೋಳು ಮಾಡಿ ತಾಳಕುಟ್ಟುವ ಸಾಮರ್ಥ್ಯವುಳ್ಳ ಭೀಮಸೇನ ದೇವರು ಇವತ್ತು ವಿರಾಟ್ ರಾಜನನ್ನು ಸಂತೋಷಪಡಿಸುವುದಕ್ಕಾಗಿದ್ದಾನೆ. ಮೂರು ಲೋಕದಲ್ಲಿ ಜಗದ್ವಿಖ್ಯಾತ ಧನ್ವಿಯಾದ ಧನ್ವಿಶ್ರೇಷ್ಠನಾಗಿರ್ತಕ್ಕಂಥ ಅರ್ಜುನ ವಿರಾಟ್ ರಾಜನನ್ನು ಸಂತೋಷಪಡಿಸೋದಕ್ಕಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ನೃತ್ಯ ಮಾಡ್ತಾ ಇದ್ದಾನೆ. ಇವುಗಳನ್ನು ನೋಡಿದಾಗ ದ್ರೌಪದಿಗೆ ತುಂಬ ದುಃಖವಾಗತ್ತೆ, ತುಂಬ ಕ್ಲೇಶವಾಗತ್ತೆ, ಸಂಕಟವಾಗತ್ತೆ. ನಕುಲ ಸಹದೇವರು, ಬಲಾಢ್ಯರಾಗಿರ್ತಕ್ಕಂಥ ನಕುಲ ಸಹದೇವರು, ದನ ಕಾಯಿ, ಗೋಪಾಲ ಅಂತ ಹೆಸರಿದೆ, ಯಾರಾದರೂ ನನಗೆ ದನ ಕಾಯುವನೇನೋ ಅಂತಂದ್ರೆ ನಮಗೆ ಸಿಟ್ಟು ಬರುತ್ತೆ. ಏನ್ ದನನೂ ಇರೋದಿಲ್ಲ ನಮ್ಮ ಕಾಯ್ಲಿಕ್ಕೆ ನಮ್ಮ ಕಡೆಗೆ.
ಇಂಥದ್ದು ರಾಜ್ಯವಾಳಿದ ಮಾಮ ರಾಜರು, ಯುವರಾಜರುಗಳು. ಒಂದೊಂದು ಯೋಜನ ಅಡಲ, ಒಂದು ಯೋಜನ ಎತ್ತರದ ಬಂಗಾರ ಬೆಳ್ಳಿ ಮುತ್ತು ರತ್ನಗಳನ್ನು ಯುದ್ಧ ಮಾಡಿ ಸಂಪಾದನೆಯನ್ನು ಮಾಡಿಕೊಂಡ ಮಹಾಮಹಾ ಬಲಾಢ್ಯರು, ಪರಾಕ್ರಮಿಗಳು, ಧೀರರು, ಶೂರರು. ಅಂತಹ ಪತಿಯಂದರನ್ನು ನೋಡಿ ನಾತಿಪ್ರೀತ ಮನಾರಾಜನ್ ನಿಶ್ವಾಸ ಪರಮಾಭವತ ಉಶ್ ಅಂತಾಳೆ, ಏನಿದು ನನ್ನ ಗಂಡಂದ್ರೆ ಹಿಂಗೆ ಅವಸ್ಥೆ ಬಂತ. ಹಾಗಿದ್ದರೂ ಕೂಡ ಈ 6 ಜನರನ್ನು ದೇವರು ಸಂತೋಷವಾಗಿಟ್ಟಿದ್ದ. ಯಾಕೆ? ಇವರಲ್ಲಿ ಧರ್ಮ ಇರೋಣದ್ರಿಂದ ಎಂಬುದಾಗಿ ತಿಳಿಸ್ತಾರೆ. ಮುಂದೆ ವನವಾಸೆ ಏನು ವಸಾನೇಶು ಪಾರ್ಥೇಶು ಮತ್ಸಸ್ಯ ನಗರೇ ತದ ಮಹಾರಥೇಶು ಛನ್ನೇಶು ಮಾಸಾ ದಶ ಸಮಾಯಯು. ಇಷ್ಟಾಗ್ತಾ ಇರುವಾಗಲೇನೆ 10 ತಿಂಗಳು ಕಳೆದೇ ಹೋಗಿಬಿಡುತ್ತೆ, ಇನ್ನೆರಡು ತಿಂಗಳು ಮಾತ್ರ ಇರುತ್ತೆ. ಅದರೊಳಗೆ ಹೇಗೆ ವಿಚಿತ್ರವಾದ ಕೆಲಸವಾಗುತ್ತೆ. ಕೀಚಕನ ವಧಪರ್ವ ನಾಳೆಯಿಂದ ಪ್ರಾರಂಭವಾಗುತ್ತೆ. ಹೇಗೆ ಕೀಚಕನ ಪರಿಸ್ಥಿತಿಯನ್ನು ಭೀಮಸೇನ ದೇವರು ತೋರಿಸ್ತಾರೆ ಅನ್ನೋದು ಅದ್ಭುತವಾದ ಅತಿರೋಚಕವಾದ ಕಥೆ. ಅದನ್ನು ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುಂ ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ. ಜೈ ಶ್ರೀರಾಮ್.